ಕೊಲ್ಲಲು ಅಗ್ನಿನಾಥನಿಗೆ ಯಾವುದರ ತಡೆಯಿದೆ? ಇಲ್ಲ, ಅವಳ ಸಾವಿನ್ನೂ ಕದಾ ತಟ್ಟುತ್ತಿಲ್ಲ. ಇಷ್ಟು ಸುಲಭವಾಗಿ ಸತ್ತು ಬಿಡಬಾರದು. ಚಿದ್ರಿಯ ರಕ್ಕಸಿ. ಅವಳ ದೇಹದ ಸಮಸ್ತ ಶಕ್ತಿ, ಅಂತರ್ಜಲ, ಆಕಾಂಕ್ಷೆ, ಆಲೋಚನೆ, ಅವಳು ಕಲಿತ ಮಂತ್ರ ಎಲ್ಲವೂ ಅವಳಲ್ಲೇ ಬತ್ತಿ ಹೋಗಿಬಿಡಬೇಕು. ಒಂದೇ ಒಂದು ಆವಾಹನ ಮಂತ್ರವು ನೆನಪಿಗೆ ಬಾರದಂತೆ ಅವಳು ಸಮಸ್ತವನ್ನು ಮರೆತು ಹೋಗಬೇಕು. ಒಂದು ಕಾಲದ ಪರಮ ಶಕ್ತಿವಂತೆಯಾದ ಚಿದ್ರಿಯ ತೇಜಮ್ಮ ತನ್ನೆಲ್ಲ ಕ್ಷುದ್ರ ಗಣಗಳ ಆಸೆ ಮರೆತು ಪ್ರಫುಲ್ಲ ಭಗವಂತನ ಕಡೆಗೆ ಕೈಯೆತ್ತಿ ದೇಹಿ ಅನ್ನಬೇಕು. ಆ ಕ್ಷಣದಲ್ಲಿ ಬರಬೇಕು ಸಾವು. ಅದೇ ಸರಿ. ಈಗವಳು ಓಡಲಿ. ಅವಳಿಗೆ ಓಡುವ ಅನಿವಾರ್ಯತೆ ಇದೆ. ಅವಳನ್ನ ಜ್ವಾಲಾಮುಖಿ ಬೆನ್ನತ್ತಿದೆ, ಭೂಕಂಪ ಸ್ವಾಗತಿಸುತ್ತಿದೆ. ಮಾಟಗಾತಿ ಎಲ್ಲಿ ಕಾಲಿಟ್ಟರೆ ಅಲ್ಲೇ ಸಾವಿನ ರಂಗವಲ್ಲಿ. ಅಂಥವಳು ತನ್ನ ಸಾಧನೆಯ ಹಾದಿಯಲ್ಲಿ ಒಂದು ಯೋಗ್ಯ ಬಲಿಯೂ ಆಗಲಾರಳು. ಹೊರಡು ಹೆಂಗಸೆ, ನಿನ್ನ ದಾರಿ ದೊಡ್ಡದಿದೆ, ಆದರೆ ಬದುಕು ಚಿಕ್ಕದಿದೆ. ಓಡು ಮೊದಲು. ನೀನು ಕ್ಷುದ್ರ ಬಲ ನಂಬಿಕೊಂಡ ಹತಾಶ ಸಾಧಕಿ. ನಾನು ವಾಮಲೋಕದ ಸರಹದ್ದು ದಾಟಿ ದೈವದೆಡೆಗೆ ಕೈಚಾಚಿದ ಅಘೋರ. ಕೊಲ್ಲಲು ನೀನು ಸಾಟಿಯೂ ಅಲ್ಲ, ನನ್ನ ಕೈಗಳಲ್ಲಿ ಸಾಯಲು ಅರ್ಹಳೂ ಅಲ್ಲ. ಹೊರಡು. ವಾಮಲೋಕದ ಕಟ್ಟ ಕಡೆಯ ಮೆಟ್ಟಿಲನ್ನಂತೂ ನೀನು ಹತ್ತಲಿಲ್ಲ. ನಿನ್ನ ಸಾವು ನಿನಗಾಗಿ ಕಾಯುತ್ತಾ ಕುಳಿತಿರುವ ಆ ಬೆಟ್ಟದಲ್ಲಿದೆ. ಅದನ್ನಾದರೂ ಪೂರ್ತಿಯಾಗಿ ಹತ್ತು. ಇಷ್ಟರ ಮೇಲೆ ನನ್ನ ಕೈಗಳಲ್ಲೇ ನಿನ್ನ ಸಾವು ನಿಶ್ಚಯವಾಗಿರುವುದೆಂದರೆ ಶಂಭೋ ಶಂಕರ. ಥಟ್ಟನೆ ಮಾತು ನಿಲ್ಲಿಸಿ ನೈಋತ್ಯದತ್ತ ತಿರುಗಿ ಆತ್ಮನಿಗ್ರಹದ ಮಂತ್ರ ಹೇಳಿಕೊಳ್ಳತೊಡಗಿದ ಅಗ್ನಿನಾಥ. ಅನೇಕ ವರ್ಷಗಳ ನಂತರ ಕೇಳಿಸಿಕೊಂಡಿದ್ದಳು ಅವನ ದನಿಯನ್ನ. ರುದ್ರವೀಣೆಯ ಒಡಲ ಒಳಗಿನಿಂದ ಎದ್ದು ಬಂದ ಸಿಡಿಲಿನಂತಿತ್ತು ಧ್ವನಿ. ಅದು ಅಘೋರ ಘೋಷ. ನಿಂತಲ್ಲೇ ನಡುಗಿ ಹೋದಳು ತೇಜಮ್ಮ. ಓಡಲು ತನಗೆ ಶಕ್ತಿಯೇ ಇಲ್ಲವೆನ್ನಿಸ್ತಾ ಇತ್ತು. ಕಾಲುಗಳು ಗದಗುಟ್ಟುತ್ತಿದ್ದವು. ಆದರೂ ತನಗೆ ಬೆನ್ನು ಮಾಡಿ ನಿಂತ ಅಗ್ನಿನಾಥನನ್ನ ಪಟಪಟಿಸುವ ಕಣ್ಣುಗಳಲ್ಲೊಮ್ಮೆ ನಿರುಕಿಸಿ ದಬದಬನೆ ಶೀರಹುಣಸಿಯ ದಿಕ್ಕಿಗೆ ಹೆಜ್ಜೆ ಹಾಕತೊಡಗಿದಳು. ಕ್ರಮೇಣ ಅವಳ ಹೆಜ್ಜೆ ಬಿರುಸಾದವು. ನಡಿಗೆ ಓಟವಾಯಿತು. ಆಕಾಶದಲ್ಲಿ ಸೂರ್ಯ ಪೂರ್ತಿಯಾಗಿ ಮುಳುಗಿ ಕತ್ತಲ ಚಾದರ ಮೈಮೇಲೆ ಬಿದ್ದ ಮೇಲೂ ಮಾಟಗಾತಿ ಸಿಡಿಲು ಬೆನ್ನತ್ತಿದವಳಂತೆ ಓಡುತ್ತಲೇ ಇದ್ದಳು. ಹಾಗೆ ಓಡುತ್ತಾ ಓಡುತ್ತಾ ಮಧ್ಯರಾತ್ರಿಯ ಹೊತ್ತಿಗೆ ಪಾಳು ಮಂಟಪವೊಂದರ ಸನಿಹಕ್ಕೆ ಬಂದ ತೇಜಮ್ಮನಿಗೆ ಇದ್ದಕ್ಕಿದ್ದಂತೆ ತಡೆಯಲಾಗದ ಹುಚ್ಚು ನಗೆಯೊಂದು ಹುಟ್ಟಿಕೊಂಡು ಬಂತು. ಕಲ್ಲು ಮಂಟಪದ ಕಟ್ಟೆಯ ಮೇಲೆ ಕುಳಿತವಳೆ ಅರ್ಧ ರಾತ್ರಿಯ ಮೌನವೆಲ್ಲ ಸಿಡಿದು ಚೂರಾಗುವಂತೆ ಗಹಗಹಿಸಿ ನಕ್ಕುಬಿಟ್ಟಳು.
<laughs> ಹುಚ್ಚಪ್ಪ ಹುಚ್ಚಪ್ಪ, ನನ್ನ ಸಾವು ಅವನ ಕೈಗಳಲ್ಲಿ ನಿಶ್ಚಯವಾಗಿದೆಯಂತೆ. ಎಂಥ ಪಳಗಿದ ಬೇಟೆಗಾರನೂ ಒಮ್ಮೊಮ್ಮೆ ಯಾಮಾರುತ್ತಾನಂತೆ. ಮಲಗಿದ ಹುಲಿ ಎದ್ದ ಮೇಲೆ ಹೊಡೆದ್ರೇನೆ ಚೆಂದ ಅಂತ ಕಾಯುತ್ತಾ ಕುಳಿತವನು ಕುಳಿತಲ್ಲೇ ತೂಕಡಿಸುತ್ತಾನಂತೆ. ಮರ ಮೋಸದ ಪಂಜ ಬೀಸುವ ಹೊತ್ತಿಗೆ ಸಾವು ಅವನನ್ನ ಆಕ್ರಮಿಸಿಕೊಂಡು ಬಿಟ್ಟಿರುತ್ತದೆ ಎಂಬುದನ್ನ ಅರ್ಥ ಮಾಡಿಕೊಳ್ಳದ ಮೂಢ. ಅಗ್ನಿನಾಥನದು ಅದೇ ಪರಿಸ್ಥಿತಿ. ಬಯಸಿದ್ದಿದ್ರೆ ಆ ಮೂರು ಸಂಜೆಯ ತಿಳಿ ಬೆಳಕಿನಲ್ಲಿ ಒಂದು ಉಸಿರು ತಿರುಗಿಸಿಕೊಳ್ಳುವಷ್ಟರಲ್ಲಿ ಮುಗಿಯುವ ಮಂತ್ರ ಮತ್ತು ಒಂದು ಬೊಗಸೆ ನೀರಿನಲ್ಲಿ ನನ್ನನ್ನು ಕೊಂದು ಹಾಕಿ ಬಿಡಬಹುದಾಗಿತ್ತು. ಬದುಕಿಕೋ ಹೋಗು ಅಂದ ನನ್ನ ವಿಷಯದಲ್ಲಿ. ಹಾಗಂತ ಅಂದವನ್ ಯಾವನಾದರೂ ಬದುಕುಳಿದಿದ್ದಾನ? ನಾನು ಕರುಣೆಯ ಮಧ್ಯದಲ್ಲಿ ಸಾವು ಹುಟ್ಟಿಸಬಲ್ಲ ಮಾಯಾವಿ. ಅಗ್ನಿನಾಥನಿಗೆ ಇದು ಗೊತ್ತಿಲ್ಲ. ನಾಳೆ ಸ್ವಾತಿ ಮಳೆಯ ಮೊದಲ ಹನಿ ಮೋಡ ಬಿಟ್ಟು ಹೊರಡಲಿ. ಒಂದೇ ಒಂದು ಹನಿ, ಒಂದು ಹನಿ ನಾನು ಸೃಷ್ಟಿಸಿದ ನಾಗವಲ್ಲಿಯ ನೀಲಿ ನಾಲಗೆಯ ತುದಿಗೆ ಬಂದು ಬೀಳಲಿ. ಆಮೇಲೆ ನೋಡಲಿ ನನ್ನ ಸರ್ಪ ಸಾಮ್ರಾಜ್ಯದ ಅಸಲಿಯತ್ತು. ಇವತ್ತು ತನ್ನ ಅಘೋರ ಶಕ್ತಿಯ ಮೈಮರವಿನಲ್ಲಿ ಬೀಗುತ್ತಿರುವ ಇದೇ ಅಗ್ನಿನಾಥ ನಾಳೆ ಶೀರಹುಣಸಿಯ ಪ್ರತಿ ಪೊದೆಯಲ್ಲಿ ಒಂದು ಸರ್ಪ ಫೂತ್ಕಾರ ಎದುರುಗೊಳ್ತಾನೆ. ಜೋಗೇರ ಗುಡ್ಡದ ಪ್ರತಿ ಹೆಬ್ಬಂಡೆಯ ಬುಡದಲ್ಲೂ ಒಂದು ಮಿನ್ನಾಗರದ ಕದಲಿಕೆ ಕಾಣ್ತಾನೆ. ಸ್ವಾತಿ ಮಳೆಯ ಹನಿ ನುಂಗಿದ ನಾಗವಲ್ಲಿ ಸಾವಿನ ಪ್ರತಿರೂಪವೇ ಆಗಿ ಹೋಗುತ್ತಾಳೆ. ಅವತ್ತು ಯಾವ ಅಘೋರ ಮಂತ್ರವೂ ಅವನನ್ನು ರಕ್ಷಿಸಲಾರದು. ಇಡೀ ಅಘೋರ ಸಮೂಹ ಈ ಅಗ್ನಿನಾಥನ ದಾರುಣವಾದ ಸಾವನ್ನ ಕಣ್ಣಾರೆ ನೋಡುತ್ತೆ. ಇವನನ್ನ ಈ ಎತ್ತರಕ್ಕೆ ಬೆಳೆಸಿದ ಆ ಅಘೋರ ಗುರು ಕಪಾಲನಾಥನೇ ನಿಬ್ಬೆರಗಾಗ್ತಾನೆ. ಗೋರಿಯ ಆಳದಲ್ಲಿ ಮರುಳು ಮುದುಕ ಬಾಬಾ ಯಂತ್ರನಾಥ ಯಾತನೆಯಿಂದ ಮಗ್ಗಲು ಬದಲಾಯಿಸ್ತಾನೆ. ಇವನ ಪ್ರಾಣ ವಿಲಿವಿಲಿಗುಟ್ಟುವ ಅಂತಿಮ ನಿಮಿಷಗಳಲ್ಲಿ ನಾನು ಹೊಸ ಶಕ್ತಿಯೊಂದಿಗೆ, ಹೊಸ ಚೇತನದೊಂದಿಗೆ ಶೀರಹುಣಸಿಯ ಜೋಗೇರ ಗುಡ್ಡದ ತುದಿಯಲ್ಲಿ ವಿಜೃಂಭಿಸುತ್ತಾ ಕ್ಷುದ್ರ ಲೋಕದ ಸಮಸ್ತ ಪ್ರೇತಾತ್ಮಗಳನ್ನು, ಅಪರೂಪದ ದಿವ್ಯ ಶಕ್ತಿಗಳನ್ನು ಆವಾಹನೆ ಮಾಡಿಕೊಳ್ತಾ ಇರ್ತೀನಿ. ನನ್ನೊಳಗಿನ ಹೆಣ್ತನ ಪೂರ್ತಿ ನಶಿಸಿ ಹೋಗಿರುತ್ತೆ. ನನ್ನೊಳಗಿನ ಮನುಷ್ಯತ್ವ ಪೂರ್ತಿ ಬತ್ತಿ ಹೋಗಿರುತ್ತದೆ. ಅವತ್ತು ನಾನು ನಾನಲ್ಲ, ನಾನು ಸರ್ವನಾಶಿನಿ. ನನ್ನ ಮಡಿಲಲ್ಲಿ ಹೆಡೆಯಾಡಿಸುವ ಸರ್ಪಕೂಸು ನಾಗವಲ್ಲಿ ಜಗತ್ವಿನಾಶದ ವಿಷ ಉಗುಳುತ್ತಾಳೆ. ಇಡೀ ಪ್ರಪಂಚ ನನ್ನ ಮುಂದೆ ಮಂಡಿಯೂರಿ ಕುಳಿತು ದೇಹಿ ಅನ್ನಬೇಕು ಅಂಥ ಸ್ಥಿತಿ. ಅವತ್ತು ಬಿಡ್ತೀನ ಅಗ್ನಿನಾಥನನ್ನ? 18 ವರ್ಷಗಳ ಕೆಳಗೆ ಕೊಂದ ಒಂದು ಮುದಿ ನಾಗರ ಚಿದ್ರಿಯಿಂದ ಹರಿದು ಬಂದು ಶೀರಹುಣಸಿಯ ಗುಡ್ಡದ ನೆತ್ತಿ ಹತ್ತಿ ಫೂತ್ಕರಿಸುವಂತಹ ಛಲವನ್ನ ತನ್ನ ಸಂತತಿಯ ಮೂಲಕ ಈಡೇರಿಸಿಕೊಳ್ತದೆ ಅಂತಂದ್ರೆ, ಬದುಕಿನ 14ನೇ ವರ್ಷದಿಂದಲೇ ವಾಮಾಚಾರದ ಅಗ್ನಿಪಥ ತುಳಿದ ಹೆಂಗಸು ನಾನು. ನಾನು ಸುಮ್ಮನಿರ್ತೀನ? ಈ ಮಾತ್ರದ ಸರಳ ಸತ್ಯ ಅಘೋರ ಪ್ರಚಂಡನಾದ ಅಗ್ನಿನಾಥನಿಗೆ ಗೊತ್ತಿರ್ಲಿಲ್ವಾ?
ಕೇಳಿಕೊಂಡಳು ಮಾಟಗಾತಿ. ಅದ್ಯಾವುದೋ ದೂರದಲ್ಲಿ ಆಲದ ಮರವೊಂದರ ಕೆಳಗೆ ಮೈಚೆಲ್ಲಿ ನೆಮ್ಮದಿಯ ನಿದ್ರೆಯಲ್ಲಿದ್ದ ಅಗ್ನಿನಾಥ ನಿದ್ರೆಯಲ್ಲೇ ಸಣ್ಣಗೆ ನಕ್ಕ. ಗೊತ್ತಿಲ್ಲದೇನಿದೆ ತನಗೆ? ಸ್ವಾತಿ ಮಳೆಯ ಮೊದಲ ಹನಿ ನುಂಗಿದ ನಂತರ ಈ ಚಿದ್ರಿಯ ಮಾಟಗಾತಿ ಏನಾಗುತ್ತಾಳೆ ಎಂಬುದು ಬೇರೆ ಮಾತು. ಆ ಸರ್ಪಶಿಶು ನಾಗವಲ್ಲಿ ಮಾತ್ರ ಮೃತ್ಯು ಸದೃಶಳಾಗುತ್ತಾಳೆ. ಅದರ ನಂಜು ಅಂಥ ವಿರೂಪಾಕ್ಷ ಸನ್ಯಾಸಿಯನ್ನೇ ಮುರಿದು ಹಾಕಿತು. ಅವಳ ಕದಲಿಕೆಯ ಮುಂದೆ ವಿಷದ ಆ ಘಾಟಿನ ಹೊಡೆತಕ್ಕೆ ನಿಹಾರಿಕಾಳು ನಂಬಿಕೊಂಡ ಜಡೆ ಸಿದ್ಧಿಯೂ ನಿಲ್ಲಲಾರ ಎಂಬುದು ತನಗೆ ಚೆನ್ನಾಗಿ ಗೊತ್ತು. ಗೊತ್ತಿದ್ದೇ ಗೊತ್ತಿದ್ದೇ ತೇಜಮ್ಮನನ್ನ ಬದುಕಲು ಬಿಟ್ಟಿದ್ದಾನೆ, ಓಡಲು ಬಿಟ್ಟಿದ್ದಾನೆ, ಕ್ಷೀರ ಹುಣಸಿಯ ಬೆಟ್ಟ ಹತ್ತಲು ಬಿಟ್ಟಿದ್ದಾನೆ. ಏಕೆಂದರೆ ತಾನೊಬ್ಬ ಅಘೋರಿ, ತನ್ನ ಬೇಟೆಯ ನಿಯಮಗಳೇ ಬೇರೆ. ಹಾಗಂದುಕೊಂಡೇ ಮಗ್ಗಲು ಬದಲಿಸಿದ ಅಗ್ನಿನಾಥ. ಆಕಾಶದಲ್ಲಿ ಅಶ್ವಿನಿ ನಕ್ಷತ್ರವೊಂದು ಏಕೋ ಸಣ್ಣಗೆ ನಕ್ಕಂತಾಯಿತು. ಸನ್ನಿವೇಶ ಬದಲಾಗ್ತಾ ಇದೆ. ಆ ಘಟನೆಯ ನಂತರ ವಿಶ್ವನಾಥ ಇನ್ನೂ ಚೇತರಿಸಿಕೊಳ್ಳಲು ಸಾಧ್ಯವೇ ಇಲ್ಲವೇನೋ ಎಂಬಷ್ಟು ಸದೆ ಬಡಿಸಿಕೊಂಡವನಂತಾಗಿ ಹೋಗಿದ್ದ. ಅವನಿಗೆ ಕ್ಷೀರಹುಣಸಿಯ 16 ಅಂಕಣದ ಮನೆಯ ಯಾವ ಮೂಲೆಗೆ ಹೋದರೂ ಬೆಕ್ಕೇ ನೆನಪಾಗ್ತಾ ಇತ್ತು. ಅದರ ಹಿಂದೆಯೇ ಗುಣಶಾರಿಯ ಕ್ರೌರ್ಯ. ಅವಳು ಅಂದ ಆ ಕಡೆಯ ಮಾತು, ನೋಡೋ, ನೀನು ನನ್ನ ಕೂಸಿನ ಉಳಿಸಾಕ್ ಬಂದಿದೆ, ಉಳಿಸಿ ಹೋಗೋ, ನಿನ್ನ ಹೊಟ್ಯಾಗ ಹುಟ್ಟುತ್ತೀನಿ, ನಾನು ಖಾಲಿ ಪೀಲಿ ಹೆಂಗಸಲ್ಲ, ನನ್ನ ಹೆಸರು ಗುಣಶಾರಿ. ಆ ಮಾತುಗಳನ್ನ ವಿಶ್ವನಾಥ ಮತ್ಯಾವುದಾದರೂ ಸಂದರ್ಭದಲ್ಲಿ ಅಥವಾ ಮತ್ಯಾವುದಾದರೂ ಹೆಂಗಸಿನ ಬಾಯಲ್ಲಿ ಕೇಳಿಸಿಕೊಂಡಿದ್ದಿದ್ರೆ ಸುಮ್ಮನೆ ನಕ್ಬಿಡ್ತಾ ಇದ್ದ. ಆದರೆ ಅವನಿದ್ದ ಪರಿಸ್ಥಿತಿಯಲ್ಲಿ ನಗೆ ನಿಷಿದ್ಧ. ಯೋಚನೆಯ ದಾರಿಗಳು ಮುಚ್ಚಿ ಹೋಗಿದ್ದವು. ಅವನು ಯಾವ ತರ್ಕಕ್ಕೂ ಯಾವ ವಿಶ್ಲೇಷಣೆಗೂ ನಿಲುಕದಂತಹ ಪರಿಸ್ಥಿತಿ ಅದು. ಗುಣಶಾರಿಯ ಮಾತುಗಳು ಹೊರಟದ್ದು ಅವಳ ಗಂಟಲಿನಿಂದಲ್ಲ, ಅವಳ ಹಿಂದಿನದ್ಯಾವುದೋ ಜನ್ಮದಿಂದ ಎನಿಸುವಂತಿದ್ದವು. ಅವಳ ಕಣ್ಣುಗಳಲ್ಲಿ ನಾಟಕವಿರಲಿಲ್ಲ, ಹಳ್ಳಿಗ ಹೆಂಗಸೊಬ್ಬಳ ತುದಿ ಅರಿಯದ ರೊಚ್ಚಿತ್ತು. ಮುಂದಿನ ಜನ್ಮದಲ್ಲಿ ನಿನ್ನ ಹೊಟ್ಟೆಯಲ್ಲಿ ಹುಟ್ಟುತ್ತೇನೆ ಎಂಬ ಮಾತನ್ನ ಅವಳು ಸುಮ್ಮನೆ ಆಡಿರಲಿಲ್ಲ. ಅದರಲ್ಲೊಂದು ಭರವಸೆ ಇದ್ದಂತಿತ್ತು. ವಿಶ್ವನಾಥ ಆ ಘಟನೆ ನಡೆದ ಮೇಲೆ ಕೆಲವು ಗಂಟೆಗಳ ಕಾಲ ಯಾರೊಂದಿಗೂ ಮಾತನಾಡದೆ ಸುಮ್ಮನೆ ತಮ್ಮ ಮಲಗುವ ಕೋಣೆಯಲ್ಲಿ ಕಿಟಕಿಯ ಆಚೆಗಿನ ಆಕಾಶವನ್ನ ದಿಟ್ಟಿಸುತ್ತಾ ಕುಳಿತುಬಿಟ್ಟಿದ್ದ. ಹುಟ್ಟಿ ಇಷ್ಟು ವರ್ಷಗಳ ನಂತರ ಶೀರಹುಣಸಿ ಎಂಬ ಈ ಕಗ್ಗ ಹಳ್ಳಿಗೆ ಬಂದ ತಾನು ಇಷ್ಟೊಂದು ವರ್ಷಗಳಿಂದ ನಂಬಿಕೊಂಡು ಬಂದ ಅದಿಷ್ಟೂ ವಿಜ್ಞಾನವನ್ನ ಒಂದು ಬೆಕ್ಕಿನ ಸಾವಿನಂತಹ ವಿಲಕ್ಷಣ ಘಟನೆಯಿಂದಾಗಿ ಕೈಬಿಡಬೇಕಾಗಿ ಬರುತ್ತಿದೆಯೇ? ಇನಿ ಎಂಬ ಅಬೋಧ ಕೂಸೊಂದು ತನ್ನೆಲ್ಲ ನಂಬಿಕೆಗಳನ್ನ ಬುಡಮೇಲು ಮಾಡಿಬಿಡಲಿದೆಯೇ? ಸೀತಾರಾಮುವೆಂಬ ಮಾಮೂಲಿ ಗೃಹಸ್ಥನೊಬ್ಬ ಡಾಕರಕಲ್ಲು ಬೆಟ್ಟಕ್ಕೆ ತನ್ನನ್ನ ಕರೆದೊಯ್ದು ಈ ತನಕ ತಾನು ಕಲಿತ ವಿಜ್ಞಾನವನ್ನೆಲ್ಲ ಸುಳ್ಳು ಮಾಡಿಬಿಟ್ನೆ? ಗುಣಶಾರಿ ಎಂಬ ನಿರಕ್ಷರಿ ಹಳ್ಳಿಗ ಹೆಂಗಸು ತನ್ನಲ್ಲಿ ಪುನರ್ಜನ್ಮದ ನಂಬಿಕೆ ಮೂಡಿಸಿ ಬಿಡುತ್ತಿದ್ದಾಳೆಯೇ? ಎಲ್ಲಕ್ಕಿಂತ ಹೆಚ್ಚಾಗಿ ಸರ್ಪಗಳಿಂದ ತುಂಬಿ ಹೋಗಿರುವ ಈ ಶೀರಹುಣಸಿಯ ನೆಲ ತನ್ನ ಗ್ರಹಿಕೆ, ವಿಶ್ವಾಸ ಮತ್ತು ತಿಳುವಳಿಕೆಗಳನ್ನೆಲ್ಲ ಬುಡಮೇಲು ಮಾಡಿ ಹಾಕಿಬಿಡ್ತಾ. ಏನಾಗಿದೆ ತನಗೆ? ವರ್ಷಾಂತರಗಳಿಂದ ಬೆಳಗ್ಗೆ ಎದ್ದ ಮರುಕ್ಷಣವೇ ವಿಸ್ಕಿಯ ಕಡೆಗೆ ಕೈಚಾಚುತ್ತಿದ್ದ ತನ್ನ ಅಭ್ಯಾಸ ಡಾಕರಕಲ್ಲು ಬೆಟ್ಟಕ್ಕೆ ಕಾಲಿಟ್ಟ ಕೂಡಲೇ ಅದ್ಹೇಗೆ ಬಿಟ್ಟು ಹೋಯಿತು? ಇನ್ನು ವಿಸ್ಕಿ ಕುಡಿಯಬೇಡ ಎಂದು ತನಗೆ ಹೇಳಿದ್ದಾದರೂ ಯಾರು? ಇವತ್ತಿನ ತನಕ ತಾನು ಯಾರ್ದಾದರೂ ಮಾತು ಕೇಳಿದ್ದಿದೆಯೇ? ತಾನು ಅದನ್ನು ಬಿಟ್ಟು ಬಿಟ್ಟಿದ್ದಾದರೂ ಹೇಗೆ? ವಿಸ್ಕಿಯ ಸಂಗತಿ ಹಾಗಿರಲಿ, ಚಿತ್ರಾಳೊಂದಿಗಿನ ತನ್ನ ಸಂಬಂಧಕ್ಕೆ ಹೀಗೊಂದು ಮೂರ್ತ ರೂಪ ದೊರೆತದ್ದಾದರೂ ಹೇಗೆ? ಸ್ಥಳ ಮಹಾತ್ಮೆ ಅಂದರೆ ಇದೇನಾ? ಇಲ್ಲಿಗೆ ಕಾಲಿಡುವ ಮುನ್ನ ದಿನದ ತನಕ ತನ್ನ ಬದುಕಿಗೆ ಇನ್ನೊಬ್ಬ ಹೆಣ್ಣು ಕಾಲಿಟ್ಟಾಳು ಅಂತ ಯಾವ ಮೈಮರೆವಿನ ಕ್ಷಣಗಳಲ್ಲೂ ಅನ್ನಿಸಿರ್ಲಿಲ್ವಲ್ಲ? ಸರ್ಪಶಾಸ್ತ್ರದ ಅಧ್ಯಯನ ಮಾಡುತ್ತಿದ್ದ ದಿನಗಳಲ್ಲಿ ಆದ ಒಂದು ಚಿಕ್ಕ ವಂಚನೆ ಅವತ್ತೇ ಕಡೆ. ಹೆಂಗಸಿನ ನೆರಳನ್ನೇ ತಾನು ಧಿಕ್ಕರಿಸಿ ಬಿಟ್ಟಿದ್ದ. ಅಂಥದ್ರಲ್ಲಿ ಈ ಚಿತ್ರ ಎಲ್ಲ ಬಿಟ್ಟು ಶೀರಹುಣಸಿಯ ಗುಣಶಾರಿ ಎಂಬ ಹೆಂಗಸಿನ ಮಲಗೋ ಕೋಣೆಯಲ್ಲಿ ಯಾವುದೋ ಒಂದು ಚಿಕ್ಕ ಪ್ರಸ್ತಾಪವೂ ಇಲ್ಲದೆಯೇ ಹೆಂಡತಿಯಾಗಿ ಹೋದದ್ದಾದರೂ ಹೇಗೆ? ಅವಳು ಕೇಳಲಿಲ್ಲ, ತಾನು ಕೈ ಚಾಚಲಿಲ್ಲ. ಎಲ್ಲವೂ ಪೂರ್ವ ನಿಶ್ಚಿತವೇನೋ ಎಂಬಂತೆ ತಮ್ಮಿಬ್ಬರನ್ನ ಗಂಡ ಹೆಂಡತಿಯನ್ನಾಗಿಸಿದ ಆ ಘಟನೆ ನಡೆದು ಹೋಯಿತು. ಒಂದೇ ಕೋಣೆಯಲ್ಲಿ ಮೈ ತಾಕುವಷ್ಟು ಹತ್ತಿರದಲ್ಲಿ ಮಲಗಿಕೊಂಡರೆ ಎಂಥ ಸಂಯಮಿ ಗಂಡು ಹೆಣ್ಣುಗಳು ಕೂಡ ಅರ್ಧ ರಾತ್ರಿಯ ಹೊತ್ತಿಗೆ ಗಂಡ ಹೆಂಡಿರಾಗಿಬಿಡ್ತಾರೆ. ಹಾಗಂತ ಎಲ್ಲೋ ಓದಿದ್ದು ನೆನಪಾಯಿತು. ಆದರೆ ತಮ್ಮ ವಿಷಯದಲ್ಲಿ ಹಾಗಾಗ್ಲಿಲ್ಲ. ಇಷ್ಟೇ ಹತ್ತಿರದಲ್ಲಿ ಹೀಗೆ ಮೈತಾಕುವಂತೆ ಇದಕ್ಕಿಂತ ಸ್ವಾರಸ್ಯಕರ ಏಕಾಂತದಲ್ಲಿ ತಾನು ಮತ್ತು ಚಿತ್ರ ಅನೇಕ ರಾತ್ರಿಗಳನ್ನ ಕಳೆದದ್ದಿದೆ. ಕೂಗಿಕೊಂಡರೆ ಭಗವಂತನಿಗೂ ಕೇಳಿಸದಂತಹ ದಟ್ಟ ಕಾನನಗಳಲ್ಲಿ, ಕಾಡ ನಡುವಿನ ಒಬ್ಬಂಟಿ ಫಾರೆಸ್ಟ್ ಗೆಸ್ಟ್ ಹೌಸ್ಗಳಲ್ಲಿ, ಎಲ್ಲ ಬಾಗಿಲು ಗಾಜು ಏರಿಸಿಕೊಂಡಂತಹ ತನ್ನ ವಾಹನದಲ್ಲಿ ಹೊತ್ತಲ್ಲದ ಹೊತ್ತಿನಲ್ಲಿ ತಾವು ಒಟ್ಟಿಗಿದ್ದಿದ್ದು ಹೌದು. ದಿನವಿಡೀ ಬಿಟ್ಟು ಬಿಡದೆ ವಿಸ್ಕಿ ಹೀರುತ್ತಿದ್ದ ತಾನು ರಾತ್ರಿಯಾಗೋ ಹೊತ್ತಿಗೆ ಪೂರ್ತಿ ಮತ್ತ ಸ್ಥಿತಿಗೆ ತಲುಪಿಬಿಡುತ್ತಿದ್ದ. ಅದು ಮೈಮೇಲೆ ಎಚ್ಚರವಿರದಂತಹ ಸ್ಥಿತಿ. ಕುಡಿದ ವಿಸ್ಕಿ ಮಿದುಳು ಸೇರಿದ ಮೇಲೆ ಸುಮ್ಮನಿರೋದಿಲ್ಲ. ತೋಳು ಖಾಲಿ ಖಾಲಿ ಅನಿಸುತ್ತೆ. ತೆಕ್ಕೆಯಲ್ಲೊಂದು ಹೆಣ್ಣು ಬೇಕು ಅಂತ ಎಂಥ ಅರಸಿಕನು ಕಾತರಿಸುತ್ತಾನೆ. ಓಹೋ, ತನ್ನ ವಿಷಯದಲ್ಲಿ ಹಾಗಾಗಲೇ ಇಲ್ಲ. ತಾನೆಂದೂ ಚಿತ್ರಾಳನ್ನ ಯಾವ ಮತ್ತ ಸ್ಥಿತಿಯಲ್ಲೂ ದೈಹಿಕವಾಗಿ ಸಮೀಪಿಸ ಬಯಸಲಿಲ್ಲ. ಹಾಗಂತ ಚಿತ್ರ ತನಗೆ ಅಪರಿಚಿತಳೇನೂ ಆಗಿರಲಿಲ್ಲ. ಅವಳೆಡೆಗೆ ತನಗೆ ಕಾಳಜಿ ಇತ್ತು, ವಿಶ್ವಾಸವಿತ್ತು. ತಾನು ಕಲಿತಿದ್ದನ್ನೆಲ್ಲ ಅವಳಿಗೆ ಕಲಿಸೋಣವೆಂಬ ಉತ್ಸಾಹವಿತ್ತು. ಅವಳು ತನ್ನ ತಾಯಿಯ ಒಡನೆ ಪ್ರೀತಿಯಿಂದ ಮಾತನಾಡೋದನ್ನ ನೋಡಿದಾಗ ಈ ಹುಡುಗಿಗೆ ಎಷ್ಟು ಒಳ್ಳೆ ಮನಸ್ಸಿದೆಯಲ್ಲ ಅಂತ ಅನಿಸಿತ್ತು. ಆದರೆ ಯಾವತ್ತಾದರೂ ಒಂದು ದಿನ ಇದೇ ಚಿತ್ರ ತನ್ನ ದೈಹಿಕ ವಾಂಛೆಗಳಿಗೆ, ಅದನ್ನು ಮೀರಿದ ಮಾನಸಿಕ ಆಸೆಗಳಿಗೆ ಪ್ರತಿಸ್ಪಂದನ ನೀಡುವ ಬಾಳ ಗೆಳತಿಯಾಗಿ ಬಿಡುತ್ತಾಳೆ. ಅದರಲ್ಲೂ ಹೀಗೆ ಒಂದೇ ಒಂದು ಮಾತಿನ ಅವಶ್ಯಕತೆಯೂ ಇಲ್ಲದೆ ಬಾಂಧವ್ಯ ಬೆಸೆದುಕೊಂಡು ಬಿಡುತ್ತಾಳೆ ಅಂತ ಖಂಡಿತ ಅಂದುಕೊಂಡಿರಲಿಲ್ಲ.
ಆ ರಾತ್ರಿ ತಾವಿಬ್ಬರೂ ಮೈಮರೆತಿರಲಿಲ್ಲ. ತಾವಿಬ್ಬರೂ ಅದರ ಬಗ್ಗೆ ಮೊದಲೇ ನಿರ್ಧಾರ ಕೈಗೊಂಡಿರಲಿಲ್ಲ. ತಮ್ಮೊಳಗೆ ವಾಂಛೆಗಳಿವೆ ಎಂಬುದನ್ನು ಯಾರೊಬ್ಬರೂ ಪರಸ್ಪರರಲ್ಲಿ ಹೇಳಿಕೊಂಡಿರಲಿಲ್ಲ. ಆ ಘಟನೆ ತಮ್ಮಿಬ್ಬರ ಇರಾದೆ, ಇಷ್ಟ ಆಯಿಷ್ಟಗಳನ್ನು ಮೀರಿ ನಡೆದು ಹೋಯಿತು. ಮತ್ತು ತಾವಿಬ್ಬರೂ ಮತ್ಯಾರಿಂದಲೋ ಪ್ರೇರೇಪಿತರಾದವರಂತೆ ಆ ಕ್ಷಣದಲ್ಲಿ ವರ್ತಿಸಿದೆವು. ಎಲ್ಲಕ್ಕಿಂತ ಮಿಗಿಲಾಗಿ ತಾನು ಯಾವತ್ತಿಗಿಂತಲೂ ಶಕ್ತಿವಂತನಾಗಿ ಅದೆಲ್ಲವನ್ನೂ ನಿರ್ವಹಿಸಿದ್ದೆ, ಪಳಗಿದ ಗಂಡಸಿನಂತೆ. ಹಾಗಾದರೆ ಚಿತ್ರಾಳ ಹೊಟ್ಟೆಯಲ್ಲಿ? ವಿಶ್ವನಿಗೆ ನಗು ಬಂದಂತಾಯಿತು. ಮಂಚದ ಮೇಲೆ ಚಿತ್ರ ಇರಲಿಲ್ಲ. ಇದ್ದಿದ್ರೆ ಆ ತನಕ ತಾನು ಯೋಚನೆ ಮಾಡಿದ ಪ್ರತಿಯೊಂದೂ ಅವಳಿಗೆ ಒಂದೇ ಒಂದು ಸನ್ನೆಯಲ್ಲಿ ಅರ್ಥವಾಗಿ ಹೋಗುವಂತೆ ಅವಳಿಗೊಂದು ಸಾಂದ್ರಗೊಂಡ ಮುತ್ತು ಕೊಟ್ಟು ಬಿಡುತ್ತಾ ಇದ್ದ. ಮಂಚದ ಮೇಲೆ ಇನಿ ಮಲಗಿದ್ದಳು. ಬೆಕ್ಕನ್ನ ಗುಣಶಾರಿ ಆ ಪರಿ ಹಿಂಸಿಸಿ ಕೊಂದ ಘಟನೆ ಆ ಮಗುವಿನ ಮೇಲೆ ಏನೇನೂ ಪರಿಣಾಮ ಬೀರಿರಲಿಲ್ಲ. ಆದರೆ ಬೆಕ್ಕನ್ನು ನೋಡಿದ ತಕ್ಷಣ ಅವಳಿಗಾಗುತ್ತಿದ್ದ ಅಸಹನೆಯ ಕಂಪನಗಳು ಈಗ ಅವಳ ಕಣ್ಣುಗಳಲ್ಲಿ ಕಾಣ್ತಾ ಇರಲಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಇನಿಯ ಹೊಟ್ಟೆ ಮತ್ತು ಕಿಬ್ಬೊಟ್ಟೆಗಳ ಮೇಲೆ ಕೆಲವು ಗಾಯಗಳು ಒಣಗತೊಡಗಿದ್ದವು. ಒಂದು ಕಡೆಯಿಂದ ಒಣಗಿದ ಗಾಯಗಳ ಮೇಲಿನ ಸಿಪ್ಪೆ ಉದುರ್ತಾ ಇತ್ತು. ಹಾಗೆ ಸಿಪ್ಪೆ ಉದುರಿದ ಜಾಗದಲ್ಲಿ ತುಂಬ ಮೃದುವಾಗಿ ಪೌಡರು ಪೂಸುತ್ತಿದ್ದ ವಿಶ್ವ. ಮಗುವಿನ ಹೊಸ ಚರ್ಮದ ನುಣುಪು ಬೆರಳಿಗೆ ತಾಕಿದಾಗ ಬೆರಗಾಗುತ್ತಿದ್ದ. ಈ ಮಗುವಿಗೆ ನಿಜಕ್ಕೂ ಸರ್ಪ ಸಂಬಂಧವಿದೆಯೋ ಅಥವಾ ಇದೊಂದು ವಿವರಣೆಗೆ ಮೀರಿದ ಕಾಯಿಲೆಯೋ? ಅದೇನೇ ಇರಲಿ, ಸಾಮಾನ್ಯ ಮಗುವೊಂದಕ್ಕಿಂತ ಈ ಮಗು ಹೆಚ್ಚು ಸುಂದರ, ಹೆಚ್ಚು ಮೃದು ಮತ್ತು ಹೆಚ್ಚು ಆಕರ್ಷಕ, ಸಾವಿನಷ್ಟು ಅನಿಸುತ್ತಿತ್ತು ವಿಶ್ವನಿಗೆ. ಅವನು ಒಂದು ಕ್ಷಣಕ್ಕೂ ಮಗುವನ್ನ ಬಿಟ್ಟಿರದೆ ಹಗಲಿರುಳು ಅದರ ಉಪಚಾರಕ್ಕೆ ನಿಂತು ಬಿಟ್ಟಿದ್ದ. ಅದರ ಊಟ, ಸ್ನಾನ, ಸ್ವಚ್ಛತೆ ಎಲ್ಲವೂ ಅವನಿಗಷ್ಟೇ ಸಂಬಂಧಿಸಿದ ವಿಷಯಗಳಾಗಿದ್ದವು. ಕಡೆಗೆ ಚಿತ್ರಾಳಿಗೂ ಅವನು ಆ ಜವಾಬ್ದಾರಿ ಬಿಟ್ಟುಕೊಡಲು ಸಿದ್ಧನಿರಲಿಲ್ಲ. ಮಾಮ, ನೀರ್ ಬೇಕು. ಬೆಕ್ಕು ಸತ್ತ ಮಾರನೆಯ ರಾತ್ರಿ ನಿದ್ರೆಯಿಂದೆದ್ದ ಮಗು 3 ಸಲ ನೀರ್ ಕೇಳಿತ್ತು. ಚಿಕ್ಕದೊಂದು ನಗೆ ವಿಶ್ವನ ತುಟಿಯಲ್ಲಿ. ತಾನು ಕೊಟ್ಟ ಔಷಧಿಗಳು ಮಗುವಿನ ಮೇಲೆ ಕೆಲಸ ಮಾಡುತ್ತಿವೆ. ಅವಳ ತುಟಿ ಒಣಗುತ್ತಿದೆ, ಜೊತೆಗೆ ಗಾಯಗಳು. ಅರೇ ನಿದ್ರೆಯಲ್ಲೇ ಒಮ್ಮೊಮ್ಮೆ ತನ್ನೆಡೆಗೆ ನೋಡಿ ಸಣ್ಣಗೆ ನಗುತ್ತಿತ್ತು ಮಗು. ಏನೇ ತೊಂದರೆಯಾದರೂ ಸರದಿಯಂತೆ ತಾವಿಬ್ಬರೂ ಸೇರಿ ಇನಿಯನ್ನ ಕಾಯುವುದೆಂದು ವಿಶ್ವ ಮತ್ತು ಚಿತ್ರ ನಿರ್ಧರಿಸಿದ್ದರು. ಮುಖ್ಯವಾಗಿ ರಾತ್ರಿಗಳಲ್ಲಿ. ಮಗುವಿನ ದವಡೆಯಲ್ಲಿರುವ ಚೀಲದಲ್ಲಿರುವುದು ಖಡಾಖಂಡಿತವಾಗಿಯೂ ಕಾಳ ಸರ್ಪದ ಕಾರ್ಕೋಟಕ ವಿಷವೇ ಎಂಬುದು ಚಿತ್ರಾಳ ನಂಬಿಕೆಯಾಗಿತ್ತು. ಅಪರೂಪಕ್ಕೊಮ್ಮೆ ವಿಶ್ವ ತೂಕಡಿಸಿ ನಿದ್ರೆಯ ತೆಕ್ಕೆಗೆ ಬಿದ್ದನೆಂದರೆ ಚಿತ್ರ ತಡಕ್ಕನೆ ಎದ್ದು ಕೂರುತ್ತಿದ್ದಳು. ಯಾವುದೋ ನಿದ್ರೆಯ ಘಳಿಗೆಯಲ್ಲಿ ಪಕ್ಕನೆ ಎದ್ದ ಮಗು ವಿಶ್ವನನ್ನ ಕಚ್ಚಿಬಿಟ್ಟರೆ? ಚಿತ್ರ ಅಂಥದ್ದೊಂದು ಕಲ್ಪನೆಗೆ ನಡುಗಿ ಹೋಗುತ್ತಿದ್ದಳು. ಆದರೆ ಅವಳ ನಡುಕಕ್ಕೆ ಬೇರೆಯದೇ ಒಂದು ಘಟನೆ ಕಾರಣವಾಗಿ ಹೋಯಿತು. ಬೆಕ್ಕು ಸತ್ತ ಮೂರನೆಯ ದಿನ ಅದೇಕೆ ಹಾಗೆ ಮಾಡಿದನೋ ವಿಶ್ವ.
ನಾನು ಮಧ್ಯಾಹ್ನದ ಹೊತ್ತಿಗೆ ವಾಪಸ್ ಬರ್ತೀನಿ, ನೀನು ಮಗುವನ್ನು ಸಂಭಾಳಿಸು ಅಂದವನೇ ಮನೆಯಿಂದ ಹೊರಬಿದ್ದು ಬಿಟ್ಟ. ತಿಳಿ ಬಿಸಿಲು 16 ಅಂಕಣದ ಮನೆಯ ಅಂಗಳದಲ್ಲಿ ಕನ್ನಡಿಯಂತೆ ಪಳಪಳಿಸ್ತಾ ಇತ್ತು. ಹಾಗೆ ವಿಶ್ವ ಅಂಗಳ ದಾಟುತ್ತಿದ್ದಂತೆಯೇ ಒಳಮನೆಯಿಂದ ದಡದಡನೆ ಬಂದ ಗುಣಶಾರಿ, ವಿಶ್ವಣ್ಣ ಒಬ್ನೇ ಹೋದ್ನೇನು? ಆತ ಹೋಗಬಾರ್ದಿತ್ತು ಎಂದು ತನಗೆ ತಾನೇ ಹೇಳ್ಕೊಂಡ್ಲು. ತೆಪ್ಪಗೆ ಮೂಲೆಯಲ್ಲಿ ಕುಳಿತಿದ್ದ ಇನಿ ಅದೇಕೋ ವಿಕಾರವಾಗಿ ಪ್ರಾಣಿಯೊಂದರ ಕಿರುಚುವಿಕೆಯನ್ನು ಹೋಲುವ ರೀತಿಯಲ್ಲಿ ಕರಕರನೆ ನಕ್ಕಳು. ದೇವರ ಮುಂದಿನ ದೀಪ ಪಟಪಟಿಸಿತು. ಚಿತ್ರಾಳ ಹಣೆಯಲ್ಲಿ ಬೆವರು. ಆದರೆ ವಿಶ್ವ ಮಾತ್ರ ಯಾವುದೇ ಅವಸರವಿಲ್ಲದವನಂತೆ ಸಮತೋಲನದ ಹೆಜ್ಜೆ ಹಾಕುತ್ತಾ ಊರಾಚೆಗಿನ ದಿಕ್ಕಿಗೆ ನಡೆಯತೊಡಗಿದ್ದ. ಮನೆಯಿಂದ ಹೊರಬಿದ್ದ ತಕ್ಷಣ ಮನೆಯ ಬೆನ್ನಿಗೆ ಹೋಗಿ ಜೋಗೇರಗುಡ್ಡ ಹತ್ತಲು ಶುರುಬಿಟ್ಟರೆ ಮನೆ ಮಂದಿಗೆಲ್ಲ ಅನುಮಾನ ಬರುತ್ತದೆ. ಅದರ ಬದಲು ಏನೋ ಬೇರೆಯ ಕೆಲಸವಿದ್ದವನಂತೆ ಊರಾಚೆಗೆ ನಡೆದು ಹೋಗೋಣ, ಅಲ್ಲಿ ಸ್ವಲ್ಪ ಹೊತ್ತು ಕಾಲ ಕಳೆದು ಸದ್ದಿಲ್ಲದೆ ಹಿಂತಿರುಗಿ ಇನ್ನೊಂದು ಬದಿಯಿಂದ ಜೋಗೇರಗುಡ್ಡ ಹತ್ತಿ ಬಿಡೋಣ ಎಂದು ವಿಶ್ವ ನಿರ್ಧರಿಸಿದ್ದ. ಇಡೀ ಪ್ರಕರಣದ ಕೇಂದ್ರ ಬಿಂದುವೇ ಈ ಜೋಗೇರಗುಡ್ಡ ಎಂಬುದು ಅವನ ಒಳಮನಸ್ಸಿನಲ್ಲಿ ಅವನಿಗೆ ಅರಿವಿಲ್ಲದೆಯೇ ದಾಖಲಾಗಿ ಹೋಗಿತ್ತು. ಯಾವ ಕಾರಣಕ್ಕೂ ಅವಸರ ಪಟ್ಟು ಈ ಜೋಗೆರಗುಡ್ಡದ ತುದಿಗೆ ಒಬ್ಬರೇ ಹತ್ತಿ ಹೋಗಿಬಿಡಬೇಡಿ. ಒಮ್ಮೊಮ್ಮೆ ಇನಿ ಎಲ್ಲರ ಕಣ್ಣು ತಪ್ಪಿಸಿ ಒಬ್ಬಳೇ ಹತ್ತಿ ಹೋಗ್ಬಿಡ್ತಾಳೆ. ಹಾಗಂತ ನೀವು ಜಿದ್ದಿಗೆ ಬಿದ್ದು ಅವಳ ಬೆನ್ನತ್ತಿ ಹೋಗಬೇಡಿ ಎಂಬುದು ಸೀತಾರಾಮು ಹೇಳಿದ್ದು ವಿಶ್ವನಿಗೆ ಚೆನ್ನಾಗಿಯೇ ನೆನಪಿತ್ತಾದರೂ ಆ ಬೆಟ್ಟದ ತುದಿಯಲ್ಲಿ ಅಂಥದ್ದೊಂದು ಅನಾಹುತ ತನ್ನಂತಹ ತನಗೇ ಕಾದಿರಬಹುದೆಂದು ಖಂಡಿತ ಅನಿಸಿರಲಿಲ್ಲ. ಬೆಳಗಿನ ಬಿಸಿಲು ತಿಳಿಯಾಗೇ ಇತ್ತಾದರೂ ಊರಾಚೆಗಿನ ಬಯಲು ತಲುಪೋ ಹೊತ್ತಿಗೆ ವಿಶ್ವ ಸಣ್ಣಗೆ ಬೆವತಿದ್ದ. ವರ್ಷಗಟ್ಟಲೆ ಕಾಡು ಮೇಡು ಅಲೆದವನಿಗೆ ನಡೆಯೋದು ಒಂದು ಪ್ರಯಾಸದ ಕೆಲಸವೇ ಅಲ್ಲ. ಅದರಲ್ಲೂ ಕುಡಿತ ಕಳಚಿಕೊಂಡ ಮೇಲಿನ ದಿನಗಳಲ್ಲಿ ಅದೊಂದು ತೆರನಾದ ಚುರುಕುತನ ಅವನಲ್ಲಿ ಮೊಳಕೆ ಒಡೆದಿತ್ತು. ತನ್ನನ್ನು 16 ಅಂಕಣದ ಮನೆಯವರು ಯಾರೂ ಗಮನಿಸ್ತಾ ಇಲ್ಲ ಎಂಬುದು ಖಚಿತವಾದ ಮೇಲೆ ಅವನು ಸಾಕಷ್ಟು ಬಿರುಸಾಗಿಯೇ ನಡೆಯತೊಡಗಿದ್ದ. ಕೇವಲ ಬೆಂಗಳೂರಿನ ಗೌಜು ಮತ್ತು ಕಾಡುಗಳ ಬಿಕೋ ಎನ್ನುವಂತಹ ಮೌನಗಳನ್ನಷ್ಟೇ ಅನುಭವಿಸಿ ಗೊತ್ತಿದ್ದ ವಿಶ್ವನಿಗೆ ಶ್ರೀರಹುಣಸಿಗೆ ಬಂದ ಮೇಲಿಂದ ಬಯಲು ಸೀಮೆಯ ವೈಚಿತ್ರ್ಯಗಳು ಅರ್ಥವಾಗ್ತಾ ಇದ್ವು. ಇಲ್ಲಿ ಬಯಲೆಂದರೆ ಆಟದ ಬಯಲಲ್ಲ, ಇದು ಎಕರೆಗಟ್ಟಲೆ ಬಯಲು. ದೊಡ್ಡ ಮಳೆಗೆ ಸಿಕ್ಕರೆ ಸಿಡಿಲನ ಏಟಿನಿಂದ ತಪ್ಪಿಸಿಕೊಳ್ಳಲು ಒಂದೇ ಒಂದು ಮರದ ಬೊಡ್ಡೆಯೂ ಸಿಕ್ಕದಂತಹ ಸುವಿಶಾಲ ಬಯಲು. ಅಂತಹ ಬಯಲಿನ ಯಾವುದೋ ತುದಿಯಲ್ಲಿ ಒಂದು ದೊಡ್ಡ ಒಬ್ಬಂಟಿ ಬೆಟ್ಟ ಎದ್ದು ನಿಂತು ಬಿಟ್ಟಿರುತ್ತೆ. ಅದು ಬೋಳು ಬೋಳು, ಸಾವಿರಾರು ಬಂಡೆಗಳ ಒಂದು ದೊಡ್ಡ ಮೊತ್ತ. ಒಂದು ದಿಕ್ಕಿನಿಂದ ಇನ್ನೊಂದು ದಿಕ್ಕಿಗೆ ಒಯ್ಯುವಾಗ ಸುಸ್ತಾಗಿ ಬೇಸರಗೊಂಡ ದೇವರು ಅದೊಂದು ಬೆಟ್ಟವನ್ನ ಈ ಬಯಲಿನಲ್ಲಿ ಇಳಿಸಿ ಹೋಗಿಬಿಟ್ಟಿದ್ದಾನೇನೋ ಅಂತ ಅನಿಸುತ್ತೆ. ಬರೀ ಕಲ್ಲು ಬಂಡೆಗಳ ಸಮೂಹ. ಅದರ ಕಲ್ಲಿನ ಒಡಲನ್ನ ಕತ್ತರಿಸಿಕೊಂಡೇ ಅಲ್ಲಿಷ್ಟು ಇಲ್ಲಿಷ್ಟು ತಂಗಡಿಯಂತಹ ಪೊದೆಗಳು ಬೆಳೆದು ನಿಂತಿರುತ್ತವೆ.
ಇಲ್ಲದಿದ್ರೆ ಈ ಪರಿಯ ಬೋಳುಗುಟ್ಟುವ ಬಯಲು ಸೀಮೆಯಲ್ಲಿ ಸರ್ಪಸಂಕುಲ ಬದುಕೋದಾದರೂ ಹೇಗೆ? ಸರ್ಪಗಳು ಬದುಕೋದೇ ಇಂಥ ಬಂಡೆಗಲ್ಲು ನಂಬಿಕೊಂಡು, ಅದರ ನಡುವೆ ಬೆಳೆದು ನಿಲ್ಲುವ ತಂಗಡಿಯ ಪೊದೆಗಳನ್ನ ನಂಬಿಕೊಂಡು. ಅದೇ ತಂಗಡಿಯ ಪೊದೆ ನಂಬಿಕೊಂಡೇ ಹಕ್ಕಿಗಳು ಬದುಕ್ತವೆ. ದಿನಗಟ್ಟಲೆ ಸಡಗರದಿಂದ ಓಡಾಡಿ ಗೂಡು ಕಟ್ಟುತ್ತವೆ, ಮೊಟ್ಟೆ ಇಡುತ್ತವೆ. ಮರ ಮೋಸದ ನಾಗರ ಹಕ್ಕಿಯ ಕಣ್ತಪ್ಪಿಸಿ ಮೊಟ್ಟೆಗೆ ಬಾಯಿ ಹಾಕಿಬಿಡುತ್ತೆ. ಅಲ್ಲಿಗೆ ಅವತ್ತಿನ ಭೋಜನ ಮುಗಿದಂತೆಯೇ. ಆದರೆ ಆ ಗೂಡಿಗೆ ಹಕ್ಕಿ ಮತ್ತೆ ಯಾವತ್ತಿಗೂ ಮರಳುವುದಿಲ್ಲ. ನಿಸರ್ಗದ ಈ ವೈಚಿತ್ರ್ಯಗಳ ಬಗ್ಗೆ ಯೋಚನೆ ಮಾಡುತ್ತಲೇ ನಡೆಯುತ್ತಿದ್ದ ವಿಶ್ವ ಎದುರಿಗಿನ ಆಕೃತಿ ತೀರಾ ಹತ್ತಿರಕ್ಕೆ ಬರೋ ತನಕ ಅದು ಬರ್ತಾ ಇರೋದನ್ನ ಗಮನಿಸಿಯೇ ಇರಲಿಲ್ಲ. ಆ ಹೊತ್ತಿನಲ್ಲಿ ವಿಶ್ವನಿಗೆ ಎದುರಾದಿದ್ದು ಯಾರು?